ಅರಿವಿಲ್ಲದ ಬಾಳು ಬರಿದೆ ಬರಡು, ಗುರುವಿಲ್ಲದ ಬಾಳು ಬರಿದೆ ಕುರುಡು, ಬರಿದೆ ಕುರುಡು, ಅರಿವಿಲ್ಲದ ಬಾಳು ಬರಿದೆ ಬರಡು.
ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಶ್ರೀ ಶ್ರೀಧರ ಸ್ವಾಮಿಗಳು ಶೀಗೆಹಳ್ಳಿ ಭಾಗದಲ್ಲಿ ನೆಲೆಸಿದ್ದಾಗ ನಡೆಸಿದಂಥ ದಿವ್ಯ ಘಟನೆಗಳಲ್ಲಿ ಕೆಲವನ್ನ ನಾವು ಕೇಳ್ತಾ ಬಂದ್ವಿ. ಮನುಷ್ಯರಾಗಿ ಹುಟ್ಟಿದಾಗ್ಯೂ ಅವರ ಈ ದಿವ್ಯ ಶಕ್ತಿಗೆ ಕಾರಣವಾದಂಥ ಅವರ ತಪಸ್ಸು ಸಾಧನೆಗಳ ವಿಷಯವನ್ನು ನಮಗೆ ತೋಚಿದಂತೆ ಮತ್ತು ಅವರು ಶೀಗೆಹಳ್ಳಿಗೆ ಹೇಗೆ ಬಂದರು ಅನ್ನೋ ವಿಷಯವನ್ನೆಲ್ಲ ಒಂದೊಂದಾಗಿ ಸಂಕ್ಷೇಪವಾಗಿ ಈ ಸಂಚಿಕೆಯಲ್ಲಿ ತಿಳ್ಕೋತಾ ಹೋಗೋಣ. ಬಾಲ್ಯದಲ್ಲೇ ಕುಟುಂಬದ ಸದಸ್ಯರನ್ನೆಲ್ಲ ಒಬ್ಬೊಬ್ಬರಾಗಿ ಕಳೆದುಕೊಂಡು ಒಬ್ಬಂಟಿಯಾದ ಶ್ರೀಧರರು ಮುಂದೆ ಪುಣಾ ನಗರಿಯಲ್ಲಿ ಶಾಲೆಗೆ ಸೇರ್ಕೋತಾರೆ. ಆಗಲೇ ಅವರು ತನ್ನ ಜೀವನದ ಉದ್ದೇಶವನ್ನು ಮನದಟ್ಟು ಮಾಡಿಕೊಂಡಿರ್ತಾರೆ. ಆಗ ಅವರು 6ನೇ ಕ್ಲಾಸ್ನಲ್ಲಿ ಓದ್ತಾ ಇರ್ತಾರೆ. ಹಾಗೆ ಆ ಪುಣಾದಲ್ಲಿ ಒಂದು ಹಾಸ್ಟೆಲಿಗೆ ಅವರು ಸೇರ್ಕೊಂಡಿರ್ತಾರೆ. ಆಗ ಆ ಹಾಸ್ಟೆಲ್ನಲ್ಲಿ ಒಂದು ಸಲ ನಿಮ್ಮ ಜೀವನದ ಗುರಿ ಏನು ಅನ್ನುವಂಥ ವಿಷಯದ ಬಗ್ಗೆ ಎಲ್ಲ ಮಕ್ಕಳ ಹತ್ರ ನಿಮ್ಮ ನಿಮ್ಮ ಗುರಿ ಏನು ಅಂತ ಬರ್ಕೊಡ್ಬೇಕು ಅಂತ ಅಲ್ಲಿನ ವಾರ್ಡನ್ ಹೇಳಿದಂಥ ಸಂದರ್ಭದಲ್ಲಿ ಈ ಬಾಲಕ ಶ್ರೀಧರ ಏನು ಬರೀತಾರೆ ಗೊತ್ತಾ? To obtain complete grace of God and to serve mankind is the goal of my life ಅಂತ ಆ ಬಾಲಕ ಬರೆದು ಕೊಡ್ತಾನೆ. ಅಂದರೆ ಸಂಪೂರ್ಣ ದೇವರ ಅನುಗ್ರಹ ಗಳಿಸಿಕೊಳ್ಳೋದು ಮತ್ತು ಇಡೀ ಮಾನವ ಜನಾಂಗದ ಸೇವೆ ಮಾಡೋದು ಅಂತ ಇದರ ಅರ್ಥ. ಆತ್ಮಾನಂ ಮೋಕ್ಷಾರ್ಥಂ ಜಗದ್ಹಿತಾಯ ಚ ಅಂತ ಹಿಂದಿನ ಸಂಚಿಕೆಯಲ್ಲಿ ಬಂದಿತ್ತಲ್ಲ, ಅದೇ ಅರ್ಥ ಇದು, ಅದೇ ಉದ್ದೇಶ ಶ್ರೀಧರದ್ದು. ಅವರು ಬೆಳೆಯ ಸಿರಿ ಮೊಳಕೆಯಲ್ಲಿ ಅನ್ನೋ ರೀತಿಯಲ್ಲಿ ಆಗಲೇ ಆ ವಯಸ್ಸಿನಲ್ಲೇ ಯಾರೆಲ್ಲ ಸುತ್ತಮುತ್ತ ಕಾಯಿಲೆಗಳಿಂದ ನರಳ್ತಾ ಇದ್ದಾರೋ ಅಂಥವರಿಗೆಲ್ಲ ಸೇವೆ ಮಾಡ್ತಾ ಮಾಡ್ತಾ, ಬಡವರಿಗೆಲ್ಲ ತನ್ನ ಹತ್ರ ಎಷ್ಟಾಯಿತೋ ಅಷ್ಟು ಸೇವೆ ಮಾಡ್ತಾ, ಸಹಾಯ ಮಾಡ್ತಾ ಪರೋಪಕಾರ ಜೀವನವನ್ನೇ ನಡೆಸ್ತಾರೆ. ಈ ರೀತಿ ಪರೋಪಕಾರ ಜೀವನವನ್ನು ನಡೆಸುವಂಥ ಇವರಿಗೆ ಈ ಶಾಲೆಯ ಶಿಕ್ಷಣದ ಕಡೆ ಸರಿಯಾಗಿ ಗಮನ ಕೊಡಲಿಕ್ಕೆ ಆಗೋದಿಲ್ಲ, ಓದಲಿಕ್ಕೆ ಆಗೋದಿಲ್ಲ. ಆದರೂ ಹೇಗೆ ಹೇಗೋ ಸಾಧಾರಣ ಒಂದು ಹೈಸ್ಕೂಲ್ ಶಿಕ್ಷಣವನ್ನು ಮುಗಿಸುವ ಹಂತದವರೆಗೆ ಬರ್ತಾರೆ. ಮುಂದೆ ಶಿಕ್ಷಣದ ಬಗ್ಗೆ ಅವರು ಯೋಚನೆ ಮಾಡ್ತಾರೆ. ಈ ಶಾಲಾ ಶಿಕ್ಷಣದಿಂದ ಜೀವನೋಪಾಯ ಮಾತ್ರ ಸಾಧ್ಯ ಆಗುತ್ತೆ. ಆದರೆ ನಮ್ಮ ಸನಾತನ ಧರ್ಮದ ತಿರುಳಾದ ಸತ್ಯ, ಧರ್ಮ, ನೀತಿಯ ಪಾಲನೆ ಮಾಡೋದ್ರಿಂದ, ಅಂದರೆ ಅಧ್ಯಾತ್ಮ ಸಾಧನೆಯಿಂದ ನಮ್ಮ ಜೀವನವೇ ಧನ್ಯವಾಗ್ತದಲ್ಲ.
ಇದು ರಹಸ್ಯ ಅಂತ ಅವರಿಗೆ ಗೊತ್ತಾಗಿ ಈ ಗುಟ್ಟನ್ನು ತಿಳಿದಂಥ ಶ್ರೀಧರರು ಭಕ್ತ ಪ್ರಹ್ಲಾದನಂತೆ ತಾನು ಪರಮಶ್ರೇಷ್ಠವಾದ ಜೀವನವನ್ನು ಬದುಕಬೇಕು ಅನ್ನೋದನ್ನು ಮನಸ್ಸಿನಲ್ಲಿಟ್ಕೊಂಡು ತನ್ನೆಲ್ಲ ಲೌಕಿಕ ಜೀವನಕ್ಕೆ ಸಂಬಂಧಿಸಿದ ಆಸ್ತಿ ಪತ್ರ ಹಾಗೂ ಶೈಕ್ಷಣಿಕ ಸರ್ಟಿಫಿಕೇಟ್ ಏನಿರ್ತದೆ ಅದೆಲ್ಲವನ್ನೂ ಕೂಡ ಸುಟ್ಟಾಕಿ ಅಲ್ಲಿಂದ ಪಳ್ನೀಟ್ಕರ್ ಅನ್ನುವಂಥ ಶುದ್ಧ ಸಾತ್ವಿಕ ವ್ಯಕ್ತಿಯ ಮಾರ್ಗದರ್ಶನದ ಮೇರೆಗೆ ಮಹಾರಾಷ್ಟ್ರದ ಸುಪ್ರಸಿದ್ಧ ಸಂತರೂ ಗುರುವೂ ಆದಂಥ ಶ್ರೀ ಸಮರ್ಥ ರಾಮದಾಸರಿದ್ದಾರಲ್ಲ, ಆ ಶ್ರೀ ಸಮರ್ಥ ರಾಮದಾಸರ ಸಮಾಧಿ ಸ್ಥಳವಿರುವ ಸಜ್ಜನಗಡಕ್ಕಾಗಿ ನಿಂತ ನಿಲುವಿನಲ್ಲೇ ಪುಣಾದಿಂದ ಹೊರಡ್ತಾರೆ. ಇದಕ್ಕೆ ಪೂರಕವಾಗಿ ಚಿಕ್ಕಂದಿನಿಂದ ಈ ಶ್ರೀಧರರ ಮನೆಯಲ್ಲಿ ಸಮರ್ಥರ ಸಂಪ್ರದಾಯವೇ ನಡೆದು ಬಂದಿರ್ತದೆ. ಪುಣಾ ನಗರದಿಂದ ಪ್ರಾರಂಭವಾದ ಈ ಗುರುವನ್ನರಸುವ ಪಯಣ, ಅವರ ದಾರಿ, ಅವರು ಎದುರಿಸಿದ ಪರಿಸ್ಥಿತಿ, ಅವರ ಅಗಾಧ ಮನೋಬಲ, ಇವುಗಳನ್ನೆಲ್ಲ ನಾವು ಶ್ರೀಧರ ಸ್ವಾಮಿಗಳ ಚರಿತ್ರೆಯನ್ನೇ ಓದಿ ತಿಳಿಯಬೇಕು. ಅವರ ಈ ಗುರು ಪಯಣ ಸುಲಭವಾದ್ದಾಗಿರಲಿಲ್ಲ. ಈ ಚರಿತ್ರೆಯನ್ನು ಓದಿ ತಿಳಿದಾಗ ಮಾತ್ರ ಪ್ರತಿ ಸಾಲುಗಳಲ್ಲಿ ಅವರು ಅನುಭವಿಸಿದ ಕಷ್ಟ, ನಷ್ಟ, ವಿಘ್ನ ಇದೆಲ್ಲವನ್ನು ನೋಡಿ ಎಷ್ಟೊಂದು ಸಾಧನೆ ಮಾಡಿದ್ದಾರೆ ಇವರು ಅನ್ನೋದು ನಮಗೆ ಅರಿವಾಗ್ತದೆ. ಹಾಗೆ ಸಜ್ಜನಗಡವನ್ನು ತಲುಪ್ತಾರೆ. ಅಲ್ಲೂ ಅನೇಕ ವಿಧವಾದಂಥ ಕಷ್ಟಗಳನ್ನು ಎದುರಿಸಿ ಸಹಿಸಿ ಛಲ ಬಿಡದ ತ್ರಿವಿಕ್ರಮನಂತೆ ಶ್ರದ್ಧಾನಿಷ್ಠೆಯಿಂದ ಅವರು ಮಾಡಿದ ಈ ಸಮರ್ಥ ಗುರು ಸೇವೆಯ ಬಗ್ಗೆ ನಾವು ತಿಳಿದುಕೊಂಡ್ರೆ ನಮ್ಮ ಅಂತರಂಗವೆಲ್ಲ ಕರಗಿ ಕಣ್ಣೀರಿನ ಕೋಡಿಯೇ ಹರಿದು ಬಿಡ್ತದೆ. ಬರೀ ಒಂದು ಕೌಪಿನ ಧರಿಸಿ ಅಲ್ಲಿನ ಚಳಿ ಗಾಳಿಯನ್ನು ಸಹಿಸಿ ಕೆಳಗಡೆ ಎಷ್ಟೋ ದೂರದಲ್ಲಿರುವಂಥ ಕೆರೆಗೆ 200-300 ಮೆಟ್ಲನ್ನು ಇಳಿದು ಹೋಗಿ ಬೆಳಗಿನ ಜಾವ 3 ಗಂಟೆಯಿಂದ ನೀರನ್ನು ತಂದು ತುಂಬ್ತಾರೆ. ಕಾಲದ ಪರಿವೇ ಇಲ್ಲ. ಅಂದರೆ ಮಳೆಗಾಲ, ಬೇಸಿಗೆಗಾಲ, ಚಳಿಗಾಲ ಅನ್ನುವಂಥ ಯಾವ ಒಂದು ಗಣನೆಯೂ ಅವರಿಗಿಲ್ಲ. ಕಾಲೆಲ್ಲ ಆ ಚಳಿಗೆ ಕಾಲು ಒಡೆದು ಬಿರುಕು ಬಿಟ್ಟು ರಕ್ತ ಸೋರ್ತಿತ್ತಂತೆ, ಕಾಲೆಲ್ಲ ಬಾತು ಇಷ್ಟು ದಪ್ಪ ಆಗಿತ್ತಂತೆ. ಅಂತಹ ಒಂದು ಸಂದರ್ಭದಲ್ಲೂ ಕೂಡ ಒಂದು ದಿವಸನೂ ಅವರು ಸೇವೆಯಲ್ಲಿರುವಂಥ ಸಂದರ್ಭದಲ್ಲಿ ಒಂದು 3 ವರ್ಷ ಏನೋ ಇದ್ದಿರ್ತಾರೆ. ಆ ಸಂದರ್ಭದಲ್ಲಿ ಒಂದು ದಿವಸನೂ ಬೆಳಗಿನ ಜಾವದಲ್ಲಿ ನೀರು ತುಂಬುವಂಥ ಕೆಲಸವನ್ನು ಬಿಡಲೇ ಇಲ್ಲ. ಹಾಗೆ ಅಲ್ಲಿ ಸಮಾಧಿಯಲ್ಲಿ ಪೂಜೆಗೆ ಅಣಿ ಮಾಡೋದು, ಗಂಧ ತೆಗೆಯೋದು. ಈ ಗಂಧ ತೆಗೆಯೋದು ಅನ್ನೋದನ್ನೇ ಎಸ್ಪೆಷಲಿ ಇಲ್ಲಿ ಮೆನ್ಷನ್ ಮಾಡೋದು ಯಾಕೆ ಅಂತಂದರೆ, ಒಂದು ಕಂಚಿಕಾಯಷ್ಟು ದೊಡ್ಡ ಮುದ್ದೆ ಗಂಧ ಬೇಕಾಗಿತ್ತಂತೆ. ಹೆರಳೆಕಾಯಿ ಅಂತ ಹೇಳ್ತೀವಲ್ಲ, ಅಷ್ಟು ದೊಡ್ಡ ಮುದ್ದೆ ಗಂಧ ಅಲ್ಲಿ ಶ್ರೀ ಸಮರ್ಥರ ಸಮಾಧಿ ಲೇಪನಕ್ಕೆ ಬೇಕಾಗಿತ್ತಂತೆ. ಅದರನ್ನೆಲ್ಲ ಇವರು ಆ ಅರ್ಚಕರಿಗೆ ತಯಾರು ಮಾಡಿಟ್ಟು, ಪೂಜೆಗೆ ತಯಾರು ಮಾಡಿಟ್ಟು, ಆಮೇಲೆ ಎಷ್ಟೋ ಸಲ ಇವರು ಅಡುಗೆ ಕೆಲಸವನ್ನು ಮಾಡ್ತಿದ್ರಂತೆ. ಅಡುಗೆ ಕೆಲಸ ಅಂದರೂ ಸಾಮಾನ್ಯ ಅಲ್ಲ. ನಿತ್ಯ ಅಲ್ಲಿ ಬರುವಂಥ ನೂರಾರು ಜನ ಭಕ್ತರೇನಿದ್ದಾರೆ ಅವರಿಗೆಲ್ಲ ಅಡುಗೆ ಮಾಡುವಂಥದ್ದು. ಹಲವು ತಿಂಗಳುಗಳ ಕಾಲ ಈ ಅಡುಗೆಯನ್ನು ಈ ಬಾಕಿ ಸೇವೆಗಳ ಜೊತೆ ಅವರು ಮಾಡ್ತಾ ಇದ್ರಂತೆ. ಇದರನ್ನೆಲ್ಲ ಈ ಶ್ರೀಧರ ಚರಿತ್ರೆಯನ್ನು ನಾವು ನೋಡಿದರೆ ನಿಜವಾಗ್ಲೂ ಒಬ್ಬ ಸಾಧಕ ಇಷ್ಟೊಂದು ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ಅನ್ನಿಸ್ತದೆ ನಮಗೆ. ಈ ಸಜ್ಜನಗಡದಲ್ಲಿ ಅವರು ಗುರು ಸೇವೆ ಮಾಡಿದ ಪರಿ ಇದೆಯಲ್ಲ, ಅದು ಒಂದು ದೊಡ್ಡ ಮಾದರಿ. ಅದನ್ನು ನಾವು ಚರಿತ್ರೆಯನ್ನು ಓದಿಯೇ ನೋಡಬೇಕು, ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಸೇವಾವಧಿಯ ಸಾಧಾರಣ 3 ವರ್ಷಗಳ ಅವಧಿಯಲ್ಲಿ ಒಂದು ದಿವಸ ಅವರಿಗೆ ರಾತ್ರಿ ಧ್ಯಾನದ ಸ್ಥಿತಿಯಲ್ಲಿ ಸದ್ಗುರು ಸಮರ್ಥರ ದಿವ್ಯ ದರ್ಶನವಾಗ್ತದೆ. ಹಾಗೆ ಆ ದರ್ಶನದಲ್ಲಿ ಸಮರ್ಥರು ದಕ್ಷಿಣಕ್ಕೆ ಹೋಗು, ಅಲ್ಲಿ ನಿನ್ನ ಗುರು ಸಿಗ್ತಾರೆ ಎಂಬ ಅನುಗ್ರಹ ಮತ್ತು ಆದೇಶವನ್ನು ಮಾಡ್ತಾರೆ. ಹಾಗೆ ಆ ರಾತ್ರಿಯಲ್ಲಿ ತಕ್ಷಣ ದಕ್ಷಿಣ ದಿಕ್ಕನ್ನು ಹಿಡಿದು ಕಾಲ್ನಡಿಗೆಯಲ್ಲೇ ಶ್ರೀಧರರು ಕೊಲ್ಲಾಪುರ, ಬೆಳಗಾವಿ, ಹುಬ್ಬಳ್ಳಿ ಮಾರ್ಗವಾಗಿ ಗೋಕರ್ಣ ಕ್ಷೇತ್ರಕ್ಕೆ ಬಂದು ತಲುಪ್ತಾರೆ. ಆ ಸಜ್ಜನಗಡದಿಂದ ಅಲ್ಲಲ್ಲಿ ದೇವಸ್ಥಾನದ ಜಗಲಿಯಲ್ಲೋ ಅಥವಾ ತಾವಾಗಿ ಯಾರು ಕರೀತಾರೋ ಅವ್ರ ಮನೆಯ ವರಾಂಡದಲ್ಲೋ ಮಲಗಿದ್ದು ಮತ್ತೆ ಬೆಳಗ್ಗೆ ಎದ್ದು ತನ್ನ ನಿತ್ಯ ಕರ್ಮಗಳು ಆಹ್ನಿಕಗಳನ್ನೆಲ್ಲ ಪೂರೈಸಿ ಮತ್ತೆ ಗೋಕರ್ಣದ ಕಡೆಗೆ ಕಾಲ್ನಡಿಗೆಗೆ ಶುರುವಿಟ್ಟುಕೊಳ್ತಾರೆ. ಸಜ್ಜನಗಡದಲ್ಲಿದ್ದ ಸಂದರ್ಭದಲ್ಲೇ ಅವರ ಗುರುಸೇವಾ ರೂಪದ ತಪಸ್ಸಿಗೆ ಅವರಲ್ಲಿ ಅನೇಕ ಸಿದ್ಧಿಗಳು ಫಲಿಸಿರೋದ್ರಿಂದ ಸಜ್ಜನಗಡದಲ್ಲೂ ಹಾಗೂ ಅವರು ಈ ಗೋಕರ್ಣಕ್ಕೆ ಸಾಗಿ ಬಂದ ದಾರಿಯ ಅನೇಕ ಭಾಗದಲ್ಲಿ ಅಲ್ಲಿರುವ ಜನರ ಭೂತ ಪ್ರೇತಾದಿ ತೊಂದರೆಯಂತಹ ಅನೇಕ ಸಂಕಟಗಳನ್ನು ನಿವಾರಣೆ ಮಾಡ್ತಾ ಮಾಡ್ತಾ ಅವರು ಗೋಕರ್ಣ ಕ್ಷೇತ್ರವನ್ನು ತಲುಪ್ತಾರೆ. ಅಲ್ಲಿ ಯಾರಿಗೂ ಅವರ ಪರಿಚಯ ಇರೋದಿಲ್ಲ. ಹಾಗಾಗಿ ಒಂದಷ್ಟು ದಿನ ತನ್ನ ಧ್ಯಾನ ಮತ್ತು ಮಹಾಬಲೇಶ್ವರನ ಸೇವೆ ಮಾಡ್ಕೊಂಡು ಅಲ್ಲೇ ಉಳ್ಕೋತಾರೆ. ಇದು ಸುಮಾರು 100 ವರ್ಷಗಳ ಹಿಂದಿನ ಮಾತು, ಅಂದರೆ 1920 ದಶಕದಲ್ಲಿ ಅಂತ ಅನಿಸುತ್ತೆ. ಆಗೆಲ್ಲ ಈ ರೀತಿ ವಾಹನ ಸೌಕರ್ಯ ಇರಲೇ ಇಲ್ಲ. ಆವಾಗ ಈ ಗೋಕರ್ಣದ ಮಹಾಬಲೇಶ್ವರ ಗುಡಿಯ ಅಷ್ಟಬಂಧದ ಸಂದರ್ಭ ಆಗಿರ್ತದೆ. ಈ ಉತ್ಸವಕ್ಕೆ ಸುತ್ತಲಿನ ಗ್ರಾಮಗಳಿಂದ ಎತ್ತುವಳಿಗಾಗಿ ಆ ದೇವಸ್ಥಾನದ ಆಡಳಿತಕ್ಕೆ ಸಂಬಂಧಪಟ್ಟವರು ಹೋಗ್ತಾ ಇರ್ತಾರೆ. ಅವರು ಈ ಶ್ರೀಧರರನ್ನು ಒಳ್ಳೆ ಗಟ್ಟಿಮುಟ್ಟಾದ ಆಳು, ಇವರು ಗ್ರಾಮಸ್ಥರು ಕೊಡುವಂಥ ಧಾನ್ಯ ಹಾಗೂ ಇತರ ವಸ್ತುಗಳನ್ನೇನು ಹೊತ್ಕೊಂಡು ಬರಲಿಕ್ಕೆ, ಅಂದರೆ ಆ ಭಾರವನ್ನು ಹೊತ್ಕೊಂಡು ಬರಲಿಕ್ಕೆ ಇವರು ಅತ್ಯಂತ ಸಮರ್ಥರು ಅನ್ನೋದಾಗಿ ಆ ಆಡಳಿತ ಮಂಡಳಿಯವರು ಏನಿದ್ದಾರೆ ಅವರು ಎತ್ತುವಳಿಗಾಗಿ ಇವರನ್ನು ಕರ್ಕೊಂಡು ಹೋಗ್ತಾ ಇರ್ತಾರೆ. ಶ್ರೀಧರರು ತಾನು ಯಾರು ಅನ್ನೋದನ್ನು ಅಲ್ಲಿ ಏನನ್ನೂ ಹೇಳೋದೇ ಇಲ್ಲ. ಅದನ್ನು ಮನಸ್ವಿ ಒಪ್ಕೊಂಡು ಆ ಸೇವೆ ಮಾಡ್ತಾ ಮಾಡ್ತಾ ದೇವಸ್ಥಾನದಲ್ಲಿ ಬಾಳೆ ಹಾಕೋದು, ಬಡಿಸೋದು, ಎಂಜಲೆಲೆ ಎತ್ತೋದು ಇತ್ಯಾದಿ ಎಲ್ಲ ಸೇವೆಯನ್ನು ಅವಿರತವಾಗಿ ಮಾಡ್ತಾ ಇರ್ತಾರೆ. ಅವರು ಯಾರು ಅಂತಲೇ ಅಲ್ಲಿ ಯಾರಿಗೂ ಗೊತ್ತಾಗೋದಿಲ್ಲ. ಈ ಸಂದರ್ಭದಲ್ಲಿ ಶ್ರೀಧರರು ಎತ್ತುವಳಿಗಾಗಿ ಯಾರ್ದೋ ಜೊತೆಲಿ ಹೊನ್ನಾವರದ ತಾಲೂಕಿನ ನವಿಲ್ಗೋಣ ಅನ್ನುವಂಥ ಊರಿಗೆ ಒಂದು ಸಲ ಹೋಗಿರ್ತಾರೆ. ಈ ದೈವಿ ಸಂಯೋಗ ಅನ್ನೋದು ಯಾರನ್ನು ಹೇಗೆ, ಎಲ್ಲಿ, ಯಾವಾಗ ಲಿಂಕ್ ಮಾಡ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಹಕ್ಕಿರಾಮ್ ಭಟ್ರು ಅನ್ನೋರ ಮನೆಯಲ್ಲಿ ಶ್ರೀಧರರು ಮೊದಲನೇ ಸಲ ಶೀಗೇಹಳ್ಳಿಯ ಶ್ರೀ ಶಿವಾನಂದರ ಭಾವಚಿತ್ರವನ್ನು ನೋಡ್ತಾರೆ. ಆ ಫೋಟೋ ನೋಡಿದ ತಕ್ಷಣ ಅವ್ರಿಗೆ ಏನಾಯ್ತೋ ಗೊತ್ತಿಲ್ಲ, ಹೋಗಿ ಆ ಚಿತ್ರವನ್ನು ಅಪ್ಪಿಕೊಂಡು ಇಡೀ ಭಾವಚಿತ್ರವನ್ನು ನೇವರಿಸ್ತಾ ಕಣ್ಣೀರಿಟ್ರಂತೆ. ದಕ್ಷಿಣಕ್ಕೆ ತನ್ನ ಸಮರ್ಥ ಗುರುಗಳು ತನ್ನನ್ನು ಇವರಲ್ಲೇ ಕಳುಹಿಸಿದ್ದು ಅಂತ ಅವ್ರಿಗನ್ಸಿರಬೇಕು. ಆಮೇಲೆ ಹಕ್ಕಿ ರಾಮಭಟ್ರ ಹತ್ರ ಇವ್ರು ಯಾರು, ಎಲ್ಲಿಯವರು ಅಂತೆಲ್ಲ ವಿಚಾರಿಸಿದ್ರಂತೆ. ರಾಮಭಟ್ರು ಆಗ ಶೀಗೆಹಳ್ಳಿ ಮಠದ ಆಡಳಿತಾಧಿಕಾರಿಯಾಗಿದ್ದವರು. ಶ್ರೀ ಶಿವಾನಂದರು ಪೂರ್ವಾಶ್ರಮದಲ್ಲಿ ಅದೇ ರಾಮಭಟ್ರ ನೆರೆಮನೆಯವರು. ಹಾಗಾಗಿ ಶ್ರೀಧರರಿಗೆ ಈ ರಾಮಭಟ್ರು ಶ್ರೀ ಶಿವಾನಂದ ಸ್ವಾಮಿಗಳ ಪೂರ್ವಾಪರ ವಿಚಾರಗಳನ್ನೆಲ್ಲ ತಿಳಿಸ್ತಾ ಅವರೊಬ್ಬ ಅದ್ಭುತ ಯೋಗಿ ಶೀಗೆಹಳ್ಳಿಯಲ್ಲಿ ಇದ್ದಾರೆ ಎಂಬುದಾಗಿ ಹೇಳ್ತಾರೆ. ಮತ್ತು ಶೀಗೆಹಳ್ಳಿಯ ಬಗೆಗೂ ಕೂಡ ಹೇಳ್ತಾರೆ. ನೀವು ಬರೋದಾದರೆ ನಾನು ಶೀಗೆಹಳ್ಳಿಗೆ ಅಲ್ಲಿ ಕರೆದುಕೊಂಡು ಹೋಗ್ತೇನೆ ನಿಮ್ಮನ್ನು ಅಂತೆಲ್ಲ ಹೇಳ್ತಾರೆ. ನೋಡೋಣ, ಯೋಗ ಬಂದರೆ ಬರ್ತೀನಿ ಅಂತ ಹೇಳಿ ವಾಪಸ್ ಗೋಕರ್ಣಕ್ಕೆ ಬರ್ತಾರೆ. ಇದೇ ಈ ಎತ್ತುವಳಿಯ ಸಂದರ್ಭದಲ್ಲೇ ಕೆಕ್ಕಾರ್ ಶಿವಭಟ್ರು ಅನ್ನೋರು ಒಳ್ಳೆಯ ವಿದ್ವಾಂಸರು ಮತ್ತು ಸಾಧಕರು. ಅವರು ಈ ಶ್ರೀಧರರನ್ನು ನೋಡಿ, ಈ ರೀತಿಯ ಕೆಲಸಕ್ಕೆಲ್ಲ ಇವರನ್ನು ಬಳಸಬೇಡಿ, ಇವರು ಬಹುದೊಡ್ಡ ಆಂತರಂಗಿಕ ಸಾಧಕರು, ಇವರು ಸಾಮಾನ್ಯರಲ್ಲ ಅಂತ ಆಗಲೇ ಅವರ ಜೊತೆಯಲ್ಲಿರುವವರಿಗೆ ಹೇಳಿದ್ರಂತೆ. ಇಷ್ಟೆಲ್ಲ ಆದರೂ ಆ ಸೇವೆಗಳನ್ನೆಲ್ಲ ಶ್ರೀಧರರು ಮಾಡ್ತಾನೆ ಇರ್ತಾರೆ. ಇಷ್ಟ ಆದಮೇಲೆ ಮಹಾಬಲೇಶ್ವರ ದೇವರ ಅಷ್ಟಬಂಧ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಆಯಿತು. ಅಲ್ಲಿ ಕೆಲವರಿಗೆ ಇವರು ಬಹಳ ಶ್ರೇಷ್ಠ ಸಾಧಕರು ಅನ್ನೋದು ಆಗ ಗೊತ್ತಾಯಿತು. ಆಗ ಆ ಶ್ರೀಧರರು ಮೆಲ್ಲಗೆ ಅಲ್ಲಿಂದ ಹೊರಟು ಕಾಲ್ನಡಿಗೆಯಲ್ಲಿ ಸಿರ್ಸಿ ಕಡೆ ಬಂದುಬಿಡ್ತಾರೆ. ಮುಂದೆ ಈ ದಟ್ಟ ಅಡವಿಯ ಮಧ್ಯೆ ಇರುವಂತಹ ಈ ಶೀಗೇಹಳ್ಳಿ ಅನ್ನುವಂಥ ಮಠಕ್ಕೆ ಶ್ರೀಧರರ ಪ್ರವೇಶ ಹೇಗಾಯಿತು ಅನ್ನೋದನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.
ಒಳಮುಖವೇಕೋ ಹೊರಮುಖ ಸಾಕೋ, ಒಳಗಿರೆ ಹೊರಗಿನ ಪರಿವೆಯದೇಕೋ. ಹೊರಗಿರೆ ಒಳದ ನೀ ಮೊರೆಯಲಿ ಸಾಕೋ, ಒಳ ಹೊರಗೆರಡು ಒಂದಾಗಿರಬೇಕು. ಅರಿವಿಲ್ಲದ ಬಾಳು ಬರಿದೇ ಬರಡು, ಗುರುವಿಲ್ಲದ ಬಾಳು ಬರಿದೇ ಕುರುಡು, ಬರಿದೇ ಕುರುಡು. ಅರಿವಿಲ್ಲದ ಬಾಳು ಬರಿದೇ ಬರಡು.